ನಮಸ್ತೆ, ನಾನಿವತ್ತು boondi laddoo ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ, ಕರಿಯಲು ಎಣ್ಣೆ. ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸ್ ಕೂಡ ತೊಗೋಬೋದು. ಎಣ್ಣೆನ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಸೇವ್ ಮಾಡಿದ್ದೆ. ಇದೇ ಎಣ್ಣೆಯಲ್ಲಿ ನಾನು ಬೂಂದಿನ ಕರ್ಕೊಂಡ್ಬಿಡ್ತೀನಿ. ನಾವು ಹೇಗಿದ್ದರೂ ಸಕ್ಕರೆ ಪಾಕದಲ್ಲೇನೆ ಹಾಕ್ತೀವಲ್ಲ, ಹೀಗಾಗಿ ನಾನು ಸಾಲ್ಟದು ಒಬ್ಬೊಬ್ರು ಹಾಕ್ತಾರೆ ಸ್ವಲ್ಪ ಲೈಟಾಗಿ. ನಾನು ಅದೆಲ್ಲ ಏನು ಹಾಕಲ್ಲ. ಬೇಕಿದ್ರೆ ನೀವು ಕಲರ್ ಕೂಡ ಸೇರಿಸ್ಕೋಬೋದು. ನಾನು ಕಲರೂ ಹಾಕ್ತಾಯಿಲ್ಲ. ಸ್ವಲ್ಪ ವೈಟ್ ಅನಿಸುತ್ತೆ, ಪರವಾಗಿಲ್ಲ, ಆದರೂ ಹಾಗೆ ಮಾಡ್ತೀನಿ ನಾನು. ಹಿಟ್ಟು ಕಲಿಸ್ಕೊಂಡ್ಬಿಡ್ತೀನಿ. ಗಂಟಾಗದಾಗೆ ಕಲಿಸ್ಕೊಂಡ್ಬಿಡಿ. ತುಂಬ ಗಟ್ಟಿನೂ ಮಾಡಬೇಡಿ, ತುಂಬ ನೀರು ನೀರಾಗಿನೂ ಮಾಡ್ಕೋಬೇಡಿ. ನೋಡಿ, ಇಷ್ಟಾದರೆ ಸಾಕು ನಮಗೆ ಬೂಂದಿ ಮಾಡ್ಕೊಳ್ಳಿಕ್ಕೆ. ಹಾಕೊಂಡ್ಬಿಡೋಣ. ಜಾರಿ ಇರುತ್ತಲ್ಲ, ಜಾರಿಯಲ್ಲಿ ಹಾಕೋತಾ ಇದ್ದೀನಿ ನಾನು. ನಾನು ಸ್ವಲ್ಪ ಮುಂಚೆ ಇದೇ ಎಣ್ಣೆಯಲ್ಲಿ ಸ್ವಲ್ಪ ಸೇವ್ ಮಾಡಿದ್ದೆ, ಅದೇ ಎಣ್ಣೆಯಲ್ಲಿ ಬೂಂದಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದು ಕಪ್ ಕಪ್ ಇದೆಯಲ್ಲ, ಈಗ ಸ್ವಲ್ಪ ಜಾರಿಗೆ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ ನಾನು. ಒಂದು ಸ್ಪೂನ್ಲೆ ನೀಟಾಗಿ ಹಾಕೊಳ್ಳಿ. ತುಂಬ ಒತ್ತಬೇಡಿ, ನಿಧಾನಕ್ಕೆ ಲೈಟಾಗಿ ಮೇಲೆ ದೋಸೆ ಥರ ಮಾಡಿಬಿಡಿ. ಕಾಳುಗಳು ಬೀಳುತ್ತೆ. ತುಂಬ ಜಾಸ್ತಿನೂ ಹಾಕೋಬೇಡಿ, ಇಲ್ಲಾಂದರೆ ಕಾಳುಗಳು ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ನೋಡ್ಕೊಂಡು ನೋಡ್ಕೊಂಡು ಹಾಕಿ. ಸ್ವಲ್ಪ ಜಾಗ ಖಾಲಿ ಇರಲಿ. ನೋಡಿ, ಈ ಥರ ಹಾಕೊಂಡ್ಬಿಡಿ. ಸ್ವಲ್ಪ ಈ ರೀತಿ ಕೈ ಆಡಿಸ್ಕೊಂಡ್ಬಿಡಿ. ಇದು ಸ್ವಲ್ಪ ಕರೀಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನೀವು ಖಾರ ಬೂಂದಿ ಅದು ಮಾಡ್ಕೋಬೇಕಂದ್ರೆ ಸ್ವಲ್ಪ ಸಾಲ್ಟ್ ಹಾಕೊಂಡು ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಲಡ್ಡು ಮಾಡಲಿಕ್ಕಾದ್ರೆ ಸಾಲ್ಟ್ ಹಾಕೋಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಇದು ಫ್ರೈ ಆಗಿದೆ, ತಕ್ಕೊಂಡ್ಬಿಡ್ತೀನಿ ನಾನು. ನಿಮಗೆ ಎಷ್ಟು ಬೇಕು, ನೀವು ಎಷ್ಟು ಲಡ್ಡು ಮಾಡ್ತಾ ಹೋಗ್ತಿರೋ boondi laddoo, ಅದನ್ನು ನೋಡಿಕೊಂಡು ನೀವು ಇದೇ ರೀತಿ ಕಾಳುಗಳನ್ನ ರೆಡಿ ಮಾಡ್ಕೊಂಬಿಡಿ. ಎಲ್ಲನೂ ಕಾಳುಗಳನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀವು ಕಾಳುಗಳನ್ನು ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಕ್ರಿಸ್ಪಿನೂ ಆಗಿದೆ. ಈಗ ನಾವು ಪಾಕನ ರೆಡಿ ಮಾಡ್ಕೊಂಡು ಪಾಕದಲ್ಲಿ ಹಾಕ್ಕೊಂಡ್ಬಿಡೋಣ. ನೀವು ಬೇಕಿದ್ದರೆ ಹಳದಿ ಕಲರ್ ಕೂಡ ಹಾಕೋಬೋದು. ಅದು ಬೂಂದಿ ಕಲರ್ ಇರುತ್ತಲ್ಲ, ಹಳದಿ ಕಲರು, ಅದನ್ನು ಹಾಕೋಬೋದು. ನಾನು ಕಲರೆಲ್ಲ ಯೂಸ್ ಮಾಡ್ತಾಯಿಲ್ಲ, ಹಾಗೆ ಮಾಡಿದರೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಈಗ ಬೂಂದಿ ಲಡ್ಡುಗೆ ಪಾಕ ಮಾಡ್ಕೊಳ್ಳೋಣ. ನಾವು ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ನಲ್ಲ, ಈಗ ಇದರಲ್ಲಿ ಅರ್ಧ ಕಪ್ಪು ಸಕ್ಕರೆನ ತೊಗೊಂಡ್ಬಿಡ್ತೀನಿ. ಸ್ವಲ್ಪ ನೀರು ತೊಗೋತೀನಿ. ಎರಡೆರಡೆ ಪಾಕ ಬರಬೇಕು, ಆ ರೀತಿ ನೀವು ಮಾಡ್ಕೊಳ್ಳಿ. ಹೆಚ್ಚು ಕಡಿಮೆ ಆದರೆ ನಡೆಯುತ್ತೆ ಸಕ್ಕರೆ ಪಾಕ.
ಅಂದರೆ ನೀವು ನೋಡ್ಕೊಂಡು ಮಾಡ್ಕೋಬೋದು ಪಾಕನ. ಅಂದರೆ ಸ್ವಲ್ಪ ಜಾಸ್ತಿ ಕಡಿಮೆ, ಒಂದೊಂದು ಕಡಲೆ ಹಿಟ್ಟು ಜಾಸ್ತಿನೂ ಹಿಡಿದು ಬಿಡುತ್ತೆ. ಈ ರೀತಿ ನಿಮಗೆ ರವೆ ಪಾಕ ಇರುತ್ತಲ್ಲ, ರವೆ ಉಂಡಿಗೆ ಪಾಕ, ಅದೇ ರೀತಿಯೇ ಎರಡು ಎಳೆ ಪಾಕನೂ ಬರಬೇಕಿದ್ದು. ಈಗ ನಾನು ಇದನ್ನು ಸ್ವಲ್ಪ ಒಂದು ಬೌಲಲ್ಲಿ ಎಕ್ಸ್ಟ್ರಾ ತಕ್ಕೊಂಡ್ಬಿಡ್ತೀನಿ. ನಾನು ಎಲ್ಲ ಪಾಕನೂ ಒಮ್ಮೆ ಹಾಕೊಂಡ್ಬಿಡಬೇಡಿ, ಸ್ವಲ್ಪ ತೆಗೆದು ಇಟ್ಕೊಂಡ್ಬಿಡಿ ಸೈಡಕ್ಕೆ. ಕಡಿಮೆ ಆದರೆ ಹಾಕೋಬೋದು, ಜಾಸ್ತಿ ಆದರೆ ಮತ್ತೆ ಕಷ್ಟ ಆಗುತ್ತೆ, ಮತ್ತು ವಾಪಸ್ ಬೂಂದಿ ಮಾಡ್ಕೋಬೇಕಾಗುತ್ತೆ. ಕಡಿಮೆ ಆದರೆ ಹಾಕೋಬೋದಲ್ಲ. ನಾನು ಈ ರೀತಿ ತೆಗೆದು ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಬೂಂದಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನ ಹಾಕೊಂಡ್ಬಿಡೋಣ. ಹಾಕೊಂಡ್ಬಿಡೋಣ. ಎಲ್ಲ ಚೆನ್ನಾಗಿ ಹೀರ್ಕೋಬೇಕಿದು ಪಾಕ. ಸ್ಟೋವ್ ಆಫ್ ಮಾಡ್ಕೊಂಡೆ ಮಾ ಹಾಕೊಳ್ಳಿ. ಎಲ್ಲ ಪಾಕ ಹೀರ್ಕೋಬೇಕು. ಸ್ವಲ್ಪ ಹಿಂಗೆ ಮುಚ್ಚಿಟ್ಬಿಡ್ತೀನಿ ನಾನು. ನೋಡಿ, ಇದು ಬೂಂದಿ ಎಲ್ಲ ಈಗ ಸಕ್ಕರೆ ಪಾಕನ ಹೀರ್ಕೊಂಡೆ. ಈಗ ನಾನು ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋತೀನಿ. ನಿಮ್ಮ ಈಗ ಮಿಕ್ಸ್ ಮಾಡ್ಕೊಳ್ಳಿ ತುಪ್ಪನ. ಈಗ ಉಂಡೆ ಕಟ್ಕೊಂಬಿಡಿ. ಸ್ವಲ್ಪ ಬಿಸಿ ಇದ್ದಾಗನೇ ಕಟ್ಕೊಳ್ಳಿ, ಆರಿದ ಮೇಲೆ ಬರೋದಿಲ್ಲ ಅದು. ಸ್ವಲ್ಪ ಈ ರೀತಿ ಬಿಸಿ ಇದ್ದಾಗನೇ ನೀವು ಕಟ್ಕೊಂಡ್ರೆ ಈಸಿಯಾಗಿ ನೀವು ಲಡ್ಡುನ ಕಟ್ಕೋಬೋದು. ನೋಡಿ, ಸ್ವಲ್ಪ ತುಪ್ಪ ಹಾಕೊಂಡು ಕಟ್ಕೊಂಬಿಡಿ. ಅಷ್ಟೊಂದು ನಿಮಗೆ ಕಷ್ಟ ಆಗಲ್ಲ ಕಟ್ಟೋದಕ್ಕೆ. ಅದ್ರ ಉದುರು ಉದುರಾಗಿನೂ ಅಷ್ಟು ಬರೋದಿಲ್ಲ ಅದು. ನೋಡಿ, ನೀವು ಈ ರೀತಿ ಲಡ್ಡುನ ಕಟ್ಕೋಬೋದು. ನೋಡಿ, ಈಗ boondi laddoo ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.